ಕಾಲೇಜಿನ ಖಾಸಗೀಕರಣ ಮಾಡದೆ ಏನೋ ಏಡೆಡ್ ಕಾಲೇಜ್ ಆಗಿದೆ, ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮ ಸಹಕಾರ ನಮಗೆ ತುಂಬಾ ಮುಖ್ಯವಾಗಿದೆ. ಮುಂದಿನ ದಿವಸಗಳಲ್ಲಿ ಈ ಒಂದು ಕಾಲೇಜಲ್ಲ, ಕಮಲಾ ನೆಹರು ಆಗಿರ್ಬೋದು, ಕಸ್ತೂರಬಾ ಇರ್ಬೋದು, ನ್ಯಾಷನಲ್
We want justice! We want justice! NSUI! Students power! National power! We want justice! ಬೇಡವೇ ಬೇಡ! ಬೇಡವೇ ಬೇಡ! ಶಿಕ್ಷಣವನ್ನು ವ್ಯಾಪಾರ ಮಾಡಲು ಹೊರಟಿರುವ ಎನ್ಎಸ್ ಸಂಸ್ಥೆಗೆ, ಶಿಕ್ಷಣವನ್ನು ವ್ಯಾಪಾರ ಮಾಡಿರುವ ಕಾಲೇಜು ಬೇಡವೇ ಬೇಡ! ಬೇಡವೇ ಬೇಡ! ಬೇಡವೇ ಬೇಡ! We want justice! We want justice! NSUI! Students power! ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ!
ಫೈನಲ್ ಇಯರ್ BCom ಓದ್ತಿದ್ದೆ. ಇವಾಗ ಏನಂದ್ರೆ, ಇವಾಗ ಏಡೆಡ್ ಕಾಲೇಜ್ ಆಗಿದೆ ATNCC. ATNCC ಕಾಲೇಜಲ್ಲಿ ನಾವು ಅದೇ ಏಡೆಡ್ ಕಾಲೇಜ್ ಇದ್ದಾಗ 20-25 ಸಾವಿರ ಕಟ್ಟಿ 3 ವರ್ಷ ಓದಿದ್ದೀವಿ. ಅದೇ ಇವಾಗ ಏಡೆಡ್ ಇಂದ ಪ್ರೈವೇಟ್ ಆದ್ರೆ, ಪ್ರೈವೇಟ್ ಆದಾಗ 80,000, 90,000 ಆಗುತ್ತೆ. ಅದೇ 90,000ದಲ್ಲಿ ನಾವು 3 ವರ್ಷ ಓದ್ಕೊಂಡ್ ಬಂದಿದ್ದೀವಿ. ನಾಳೆ ದಿನ ಬರೋರಿಗೆ, ನಮ್ಮ ಜೂನಿಯರ್ಸ್ಗಾಗ್ಲಿ, ಅವರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಯಾರೇ ಬಡವ್ರ ಮಕ್ಕಳಾಗ್ಲಿ ಈ ಕಾಲೇಜಲ್ಲಿ ಓದೋಕ್ಕಾಗಲ್ಲ. ಇವಾಗಲೂ ಚೆನ್ನಾಗಿ ಎಜುಕೇಶನ್ ಸಿಗ್ತಿದೆ. ಪ್ರೈವೇಟ್ ಮಾಡಿದ್ರು ಅದೇ ಎಜುಕೇಶನ್ ಸಿಗತ್ತೆ ನಮಗೆ. ನಮಗೆ ಇದೇ ಎಜುಕೇಶನ್ ಸಾಕು. ಇದು ಏಡೆಡ್ ಕಾಲೇಜ್ ಆಗೇ ಇರಲಿ, ಪ್ರೈವೇಟ್ ಮಾಡಬೇಕು ಅಂತ, ಪ್ರೈವೇಟ್ ಮಾಡಬಾರ್ದು ಅಂತ ನಾವು ಹೇಳ್ತೀವಿ. ಅಭಿಷೇಕ್, NSUI committee, national college president.
ನಗರದಲ್ಲಿರ್ತಕ್ಕಂಥ NES ಸಂಸ್ಥೆಯ ಅಂಗಭಾಗವಾಗಿರ್ತಕ್ಕಂಥ ATNC ಕಾಲೇಜಿನ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಪ್ರತಿಭಟನೆಯ ಉದ್ದೇಶ ಇಷ್ಟೇ, ATNC ಕಾಲೇಜಿನ ಖಾಸಗೀಕರಣ ಮಾಡುವ ಹುನ್ನಾರ ನಡೆಸ್ತಾ ಇದ್ದಾರೆ NES ಸಂಸ್ಥೆಯವರು. ಇಂದಿನ ಕಾಲದಲ್ಲಿ ಬಡವರಿಗೆ ಅನುಕೂಲ ಆಗಲಿ, ಬಡವರ ಮಕ್ಕಳು ವಿದ್ಯಾಭ್ಯಾಸವನ್ನ ಕಲೀಲಿ ಅಂತ ಹೇಳ್ಬಿಟ್ಟು ಜಾಗವನ್ನ ಉಚಿತವಾಗಿ ಕೊಟ್ಟಿರ್ತಾರೆ. ಆ ಜಾಗ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಜಾಗಕ್ಕೆ ಸರ್ಕಾರದ ಅನುದಾನಗಳನ್ನ ತಂದ್ಕೊಂಡು ಏಡೆಡ್ ಕಾಲೇಜಾಗಿ ಮುಂದುವರ್ಸ್ಕೊಂಡು ಬಂದು ಇವಾಗ ATNC college ಒಂದು SHIMOGA ನಗರದಲ್ಲಿ ಪ್ರತಿಷ್ಠಿತ ಒಂದು ಕಾಲೇಜ್ ಆಗಿರ್ತದೆ. ಆದ್ರೆ ಆ ಕಾಲೇಜಿನ ಹೆಸರನ್ನ ಮಾಡಿಕೊಂಡು ಇವಾಗ ಖಾಸಗೀಕರಣ ಮಾಡುವ ಹೆಸರಿನಲ್ಲಿ ಬಡ ಮಕ್ಕಳಿಂದ ಸುಲಿಗೆ ಮಾಡುವ ಪ್ರಯತ್ನವನ್ನು NES ಸಂಸ್ಥೆ ನಡೆಸ್ತಾ ಇದೆ. ಇದು ಈ ಒಂದು ಸಂಸ್ಥೆ ಅಷ್ಟೇ ಅಲ್ಲ, NES ಸಂಸ್ಥೆಯ ಬರ್ತಕ್ಕಂತ ಸಾಕಷ್ಟು ಕಾಲೇಜುಗಳನ್ನ ಖಾಸಗೀಕರಣ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಅದು ಸಲ್ಲಿಸಿರ್ತಾರೆ. ಇದನ್ನ ವಿರೋಧಿಸಿ ಇವತ್ತು SHIMOGA ನಗರ NSUI ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ಬೇಗ ಈ ಒಂದು ಹುನ್ನಾರವನ್ನ ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಇದನ್ನ ಆದಷ್ಟು ಬೇಗ ನಿಲ್ಲಿಸಬೇಕು. ಇಲ್ಲವಾದ್ರೆ SHIMOGA ಜಿಲ್ಲಾ NSU ವತಿಯಿಂದ ಉಗ್ರವಾದ ಹೋರಾಟವನ್ನ ಮಾಡಿ NES ಸಂಸ್ಥೆಗೆ ಬೀಗ ಹಾಕುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ವಿಜಯ್ ಕುಮಾರ್, NSU ಜಿಲ್ಲಾಧ್ಯಕ್ಷರು, SHIMOGA.
ಮಾಡ್ತಾ ಇದ್ದಾರೆ. ತುಂಬಾ ಬಡ ಮಕ್ಕಳೆಲ್ಲ ಬರ್ತಾರೆ, ತುಂಬಾ ದೂರ ಹಳ್ಳಿಯಿಂದೆಲ್ಲ ಓದಕ್ಕೆ.
ಬ್ಯಾಂಗ್ಳೂರ್ 35-40 ಸಾವಿರ ಕಟ್ತಾರೆ.
ದಯವಿಟ್ಟು ಯಾರು ಪ್ರತಿಭಟನೆ ಮುಗ್ದಿಲ್ಲ, ಎಲ್ಲೋ ಹೋಗ್ಬೇಡಿ.
ಒಂದ್ ವರ್ಷ ಆದ್ಮೇಲೆ ಮತ್ತೆ ಒಂದ್ ಲಕ್ಷ ಕಟ್ಬೇಕಾಗುತ್ತೆ. ಹೆಂಗ್ ಕಟ್ಟಕ್ಕಾಗುತ್ತೆ? ನಮ್ಮ ಅಪ್ಪ ಕಷ್ಟ ಆಗುತ್ತೆ.
ಅಲ್ಲೆಲ್ಲ ನಿಂತಿರೋ ಹುಡುಗರು ದಯವಿಟ್ಟು ಬಂದು ಪ್ರತಿಭಟನೆಯಲ್ಲಿ ಜಾಯ್ನ್ ಆಗ್ರಿ.
ಅದೆಲ್ಲ ಬಡ್ಡಿಯಿಂದ ಬಡ್ಡಿ ಬಸ್ಸಲ್ಲಿ ಹಾಕೊಂಡು ನಾವು ಭದ್ರಾವತಿ ನಮಗೆಲ್ಲ ಎಷ್ಟು ಕಷ್ಟ ಆಗುತ್ತೆ.
NES ಸಂಸ್ಥೆಯ ಅಧ್ಯಕ್ಷರು ಬಂದು ಅವರು ಮನವಿ ಸ್ವೀಕಾರ ಮಾಡೋ ತನಕ ನಾವೆಲ್ಲೂ ಹೋಗೋದು ಬೇಡ.
ಅವ್ರಿಗೆ ಎಲ್ಲ ಸ್ಟಾಪ್
ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ.
ನಮಗೆ ಇದು ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ. ಅದು ಇದೆ.
ಎಲ್ಲ ಬಂದು ಮೊದಲು ಯಾವ